ಸ್ವಾರ್ಥವಿಲ್ಲದೆ ಇವತ್ತು ನೂರ ಐವತ್ತು ಮಂದಿ ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ. ಕಾರಣ ಒಂದೇ, ರೈತರಿಗೋಸ್ಕರ, ರೈತರಿಗೆ ಒಳ್ಳೇದಾಗ್ಬೇಕು, ರೈತರಿಗೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶ. ಬಂಧುಗಳೇ, ಇವತ್ತು ಏನಾಗ್ಬಿಟ್ಟಿದೆ ಅಂತ ಕೇಳಿದ್ರೆ, ಚುನಾವಣೆ ಪೂರ್ವದೊಳಗೆ ಬರ್ತಾರ, ನಿಮಗ್ ಗ್ಯಾರಂಟಿ ಕೊಡ್ತೀವಿ, ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಬಸ್ ಫ್ರೀ ಮಾಡ್ತೀವಿ, ದೇಶ ಹಂಗ ಮಾಡ್ತೀವಿ, ದೇಶ ಹಿಂಗ್ ಮಾಡ್ತೀವಿ ಅಂತೇಳಿ ಓಟ್ ಕೇಳ್ತಾರ, ಓಟ್ ಹಾಕ್ತೀವಿ. ಆದ್ರ ಇವತ್ತು ನಮ್ಮ ರೈತರ ಕಷ್ಟ ಕೇಳೋಲ್ರು, ನೇನ್ ಹಾಕೊಳಕತ್ತಾರ, ವಿಷ ಕುಡಿಯಕತ್ತಾರ, ಬಂದು ಸ್ವಲ್ಪ ನೋಡ್ರು ನೋಡ್ರಿ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತ ಬೆಳಗಾವಿ ಜಿಲ್ಲೆ ಒಳಗ ಇಬ್ರು ಸಚಿವರದಾರ, ಎಲ್ಲದಾರ ಗೊತ್ತಿಲ್ಲ, ಕಾಣುವಲ್ರು, ನಮ್ಗೆ ಎಲ್ಲೂ ಕಾಣುವಲ್ರು. ಅಲ್ಲ, ನಿಮ್ಮ ಕ್ಷೇತ್ರದ ನಿಮ್ಮ ಕ್ಷೇತ್ರದ ಜನರು ಅಳ್ತಾ ಇದ್ದಾರೆ, ರೈತರಿಗೋಸ್ಕರ ನನಗೆ ನುಡಿಬೇಕು, ರೈತರಿಗೋಸ್ಕರ ಏನಾದ್ರೂ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನ ಹೊತ್ತು ಅವರ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು. ಜೇರ್ಕರ್ತ ನೀವೇನಾದ್ರೂ ಜೇರ್ಕರ್ತ ನೀವೇನಾದ್ರೂ ಬೆಂಬಲ ಬೆಲೆಯನ್ನ ಘೋಷಿಸದೆ ಹೋದ ಪಕ್ಷದಲ್ಲಿ ಮುಂದಿನ ಏನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಬರ್ತದಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಅನ್ನ ನಾವೆಲ್ಲರೂ ಸೇರ ಬಹಿಷ್ಕಾರ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭ ಹೇಳಿಕ್ ಇಷ್ಟಪಡ್ತೇನೆ. ಅವ್ರು ನಮ್ಗೆ ಯಾವ ರೀತಿಯಾಗಿ ಕಾಡಕತ್ತಾರಲ್ಲ, ನಾವು ಕೂಡ ಆ ರೀತಿಯಾಗಿ ಕಾಡದಾಗ ಮಾತ್ರ ಅದಕ್ಕೊಂದು ಅರ್ಥ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೇನೆ. ಬಂಧುಗಳೇ, ಎಂತಹ ನಾಡಲ್ಲಿ ಹುಟ್ಟಿದೀವಿ ನಾವು, ಎಂತಹ ನಾಡಲ್ಲಿ ಹುಟ್ಟಿದೀವಿ. ಏ ಬ್ರಿಟಿಷ ಕುಂಡಿಗಳೇ, ರಾಯಣ್ಣ ಹುಟ್ಟಿರ್ತಕ್ಕಂಥದ್ದು ಸಾಮಾನ್ಯವಾಗಿರ್ತಕ್ಕಂಥ ನಾಡಲ್ಲ, ಬೆಳಗಾವಿ ಅಂತ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ಪರ್ಕೀಯರನ್ನ ಹೊರಗೆ ಕಳಿಸಿವಿ. ಇನ್ ನಿಮ್ಮಂತ ರಾಜಕಾರಣಿಗಳನ್ನ ಕಳಿಸೋದು ಏನು ದೊಡ್ಡದಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಸೇರಿ ಹೇಳಬೇಕಾಗಿರ್ತಕ್ಕಂಥದ್ದು. ಬಂಧುಗಳೇ, ಒಂದು ಮಾತು ಹೇಳ್ತೀನಿ, ಎರಡ್ನೂರು ಕೋಟಿ ರೂಪಾಯಿ ಹಾಕಿ ಪಿಕ್ಚರ್ ಮಾಡಿ ಹೀರೋ ಆದವ್ ನಿಜವಾದ ಹೀರೋ ಅಲ್ಲ. ಎರಡು ಸ್ಟೆಪ್ ಕಿತ್ತ ಮುಂದ್ ಹೋಗಿ ಸಿಕ್ಸ್ ಹೊಡೆದಂತ ನಿಜವಾದ ಹೀರೋ ಅಲ್ಲ. ಎರಡು ಎಕರೆ ಹೊಲದಾಗ ಅನ್ನ ಬೆಳೆದ ಎರಡ್ನೂರು ಮಂದಿಗೆ ಊಟ ಹಾಕ್ತಾನಲ್ಲ ರೈತ, ಅವನು ನಿಜವಾದ ಹೀರೋ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ರೈತರ ಕಷ್ಟಗಳನ್ನ ಕೇಳದೆ, ರೈತರ ಏನ ಅಹವಾಲುಗಳನ್ನು ಅವ್ರನ್ನ ಸ್ವೀಕಾರ ಮಾಡದೆ ನೀವೇನ್ ಕಚಡ ರಾಜಕಾರಣ ಮಾಡ್ಲಿಕ್ಕತ್ತೀರಿ, ನಿಮ್ಮನ್ನ ದೇವರು ಬಿಡ್ಬೋದು, ಆದ್ರೆ ಕರ್ಮ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತ ನೋಡಪ್ಪ, ಏನ್ ನೀವೆಲ್ಲರೂ ಕೇಳಿರ್ಬೋದ, ಇವತ್ತ ವಕೀಲರು ಸ್ಟ್ರೈಕ್ ಮಾಡ್ಬೋದ, ಡಾಕ್ಟರ್ ಸ್ಟ್ರೈಕ್ ಮಾಡ್ಬೋದ, ಟೀಚರ್ ಸ್ಟ್ರೈಕ್ ಮಾಡ್ಬೋದ. ಒಂದ್ ವರ್ಷ ಏನಾರ ನನ್ನ ರೈತ ನಾನು ಬೆಳೆಯುದಿಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದ್ರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಗ್ತದ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನೀವು ರಾಜಕಾರಣಿಗಳ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ನೀವು ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ಒಂದು ಸರಿ ಜೋರಾಗಿ ಘೋಷಣೆ ಕೂಗೋಣ. ಈ ಘೋಷಣೆ ಎಲ್ಲಿಗೆ ಹೋಗಿ ಕೂಗ್ಬೇಕಂದ್ರ, ಸಿದ್ದರಾಮಯ್ಯನವ್ರು ಕುಂತಿರ್ತಾರಲ್ಲ ವಿಧಾನಸೌಧ, ಅಲ್ಲಿಗೆ ಹೋಗಿ ಘೋಷಣೆ ಕೂಗ್ಬೇಕಂದ್ರ ನಾಳೆ ಇಲ್ಲಿಗೆ ಬರ್ಬೇಕು. ಅವ್ರು ಎಚ್ ಕೆ ಪಾಟೀಲ್ ಸಾಹೇಬರು ಬಂದಿದ್ರು, ಬಂದ್ ಏನ್ ಹೇಳಿದ್ರು, ನಾಳೆ ಅಲ್ಲೇ ಹತ್ತೊಂದ್ ಇಪ್ಪತ್ತು ಇಪ್ಪತ್ತು ಜನ ಬರ್ರಿ, ಅಲ್ಲೇ ಮುಗಿಸ್ ಕಳಿಸ್ತೀವಿ ಅಂತೇಳಿ. ಎಲ್ಲಿ ಹೋರಾಟ ಶುರು ಆಗೈತಲ್ಲ, ಇಲ್ಲೇ ಹೋರಾಟ ಮುಗಿಬೇಕು.
ಎಲ್ಲೇ ಹೋರಾಟ ಮುಗಿಬೇಕ ಅಲ್ಲಿವರೆಗೂ ಕೂಡ ನಾವು ಹೋರಾಟ ನಿಲ್ಲಿಸಬಾರ್ದ. ಆ ಸಿದ್ದರಾಮಯ್ಯನವರು ಯಾರು ದೊಡ್ಡವರಲ್ಲ ನಮಗ, ನರೇಂದ್ರ ಮೋದಿಜಿನೂ ದೊಡ್ಡವರಲ್ಲ ನಮಗ, ಎಲ್ಲರೂ ಒಂದ ನಮಗ. ಎಲ್ಲಿ ಹೋರಾಟ ಸ್ಟಾರ್ಟ್ ಆಗೈತಿ, ಎಲ್ಲಿ ಹೋರಾಟ ನಡಕತೈತಿ ಅಲ್ಲಿಗೆ ಬರ್ರಿ. ಹೆಂಗ ಓಟ್ ಕೇಳಕ್ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತಂದ್ ಬರ್ತಿರಲ್ಲ, ಇವತ್ತು ಬರ್ರಿ, ಬಂದ ನಮ್ಮ ಅಹವಾಲುಗಳನ್ನ ಕೇಳ್ರಿ, ನಮ್ಮ ಸಂಕಲ್ಪವನ್ನ ಈಡೇರಿಸ್ರಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಮನಿ ರೊಕ್ಕ ಅಲ್ರೋ, ನಾವು ನಾವು ಕಷ್ಟಪಟ್ಟು ದುಡಿದ ನಿಮಗೇನು ಟ್ಯಾಕ್ಸ್ ಕಟ್ತೀವಲ್ಲ ಅದೇ ರೊಕ್ಕ ನಮಗ್ ವಾಪಸ್ ಕೊಡ್ರಿ ಅಂತಂದ್ರೆ ನಿಮಗ್ ಮಕ್ಕಳು ಉರಿತೈತಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ರೈತರಿಗೆ ಸಕ್ಷ ಸಂಕಟ ಆಗಕತ್ತೈತಿ, ಹೊಟ್ಟಾಗ ಕಿಚ್ಚಾಗಕತ್ತೈತಿ. ಯಾಕೆ ಕಿಚ್ಚಾಕತ್ತೆ ಅಂತಂತಂದ್ರ ಸಾಕಷ್ಟು ದಿನ, ಒಂದ್ ದಿವಸ ಎರಡ್ ದಿವ್ಸಕ್ ಬರೋ ಬೆಳೆ ಅಲ್ಲ, ಮೂರ್ ತಿಂಗಳ ನಾಲ್ಕು ತಿಂಗಳ ಕಷ್ಟ ಪಟ್ಟಿರ್ತಾರ, ಹಗಲ್ ಅನ್ನದ ರಾತ್ರಿ ಅನ್ನದ ಬೆವ್ರು ಸುರಿಸಿರ್ತಾರ. ಅವ್ರ ಬೆವರಿಗೋಸ್ಕರ ಆದ್ರೂ ಕೂಡ ನೀವು ಮಣಿರೋ ಮಣದವ್ರಿಗೆ ಕೇಳ್ತಕ್ಕಂತ ಒಂದು ಟನ್ನಿಗೆ ಕೇಳಾಕತ್ತಾರೋ ಯಪ್ಪ, ಅವ್ರು ಒಂದ್ ಕ್ವಿಂಟಲಿಗಲ್ಲ ಒಂದು ಟನ್ನಿಗೆ ಕೇಳಾಕತ್ತಾರ. ಅದನ್ನ ಕೊಡುವಂತ ಕೆಲಸವನ್ನ ಮಾಡ್ರಿ. ರೈತರ ಜೊತೆಗೆ ನಿಂತ್ರೆ ಮಾತ್ರ ನಿಮ್ಮನ್ನ ಕರ್ಮ ದೇವ್ರು ನಂಬ್ತಾನ, ಇಲ್ಲ ಅಂದ್ರೆ ನಿಮ್ಮನ್ನ ಹೆಂಗ್ ಮಾಡ್ಬೇಕು ಹಂಗ ಮಾಡಿ ತೀರ್ತಾನ ಅಂತಕ್ಕಂಥ ಮಾತನ್ನೇ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಘೋಷಣೆ ಕೂಗುನು, ಎಲ್ಲಿ ಮಠ ಇದು ಘೋಷಣೆ ಹೋಗ್ಬೇಕಂದ್ರ ಅಂತಂದ್ರ ಎಲ್ಲಿ ಮಠ ಹೋಗಿ ಘೋಷಣೆ ಹೋಗ್ಬೇಕಂದ್ರ ವಿಧಾನಸೌಧಕ್ಕೆ ಹೋಗಿ ಮುಟ್ಬೇಕ, ಅಲ್ಲಿವರೆಗೂ ಘೋಷಣೆ ಕೂಗುನು. ಇಲ್ಲಿ ನಮ್ಮ ವಿಶಾಲಣ್ಣ ನಿಂತಾರ, ಅವ್ರು ಮಾತಾಡೋದಿಲ್ಲ ಮಾತಾಡೋದಿಲ್ಲ ಆದ್ರೂ ಕೂಡ ಈ ಒಂದು ಸ್ಟ್ರೈಕ್ ನಡೆದೈತಿ ಅಂತ ಹೇಳಿದ ತಕ್ಷಣ ಸುಮಾರು ನೂರ ಐವತ್ತು ಜನನ ಕರ್ಕೊಂಡ್ ಬರ್ತಕ್ಕಂಥ ಶಕ್ತಿಯನ್ನ ಇಟ್ಟುಕೊಂಡಿದ್ದಾರೆ. ಜೋರಾಗಿ ಒಂದ್ಸಲ ಚಪ್ಪಾಳೆ ತಟ್ಟಬೇಕು. ಯಾಕಪ್ಪ ಅಂದ್ರ ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದೇವಿ, ಕಾರಣ ಇಷ್ಟೇ, ಯಾವುದೇ ಸ್ವಾರ್ಥ ಇಲ್ಲ, ರಾಜಕೀಯ ಇಲ್ಲ, ಏನೂ ಇಲ್ಲ. ನಮ್ಗೆ ಯಾರ ರಾಜಕಾರಣಿಗಳು ಬೇಡ, ಯಾರ ರಾಜಕೀಯನೂ ಬೇಡ. ನಮ್ದು ಒಂದೇ ಗುರಿ ಏನಪ್ಪಾ ಅಂದ್ರೆ ಸೇವಾ ಹಿ ಪರಮೋ ಧರ್ಮ ಅಂತಕ್ಕಂಥ ದೇಹದಡಿಯಲ್ಲಿ ನಾವು ಕೆಲಸವನ್ನ ಮಾಡ್ಲಿಕ್ಕತ್ತೀವಿ. ನಮ್ಗೆ ಯಾವುದು ಬೇಡ, ಏನು ಬೇಡ. ಅವರು ಆ ನಿಟ್ಟಿನೊಳಗ ವಿಶಾಲ್ ಜಾಧವ್ ಅವರು ನಿರಂತರವಾಗಿ ಭಗತ್ ಸಿಂಗ್ ಸೇವಾ ಸಂಘದ ಮೂಲಕ ಮಾಡ್ತಾ ಇದ್ದಾರೆ. ಒಂದ್ಸಲ ಜೋರಾಗಿ ಕೈ ಎತ್ತಿ ಘೋಷಣೆ ಕೂಗುನು, ವಿಧಾನಸೌಧಕ್ಕೆ ಹೋಗಿ ಮುಟ್ಟಬೇಕು. ಕೂಗುಣ್ರಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಗತ್ ಸಿಂಗ್ ಕೆ, ಭಗತ್ ಸಿಂಗ್ ಕೆ, ರೈತರ ಹೋರಾಟಕ್ಕೆ ರೈತ. ಧನ್ಯವಾದ.